Welcome to my channel Jyothi ಬ್ಲಾಗ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಬದ್ನಿಕಾಯಿ ಫ್ರೈ ಮಾಡಾಕತ್ತೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತೇನೆ ಬರ್ರಿ. ಮೇನ್ ಬೇಕಾಗಿರೋದು ಈ ಥರ ಗಾಲಿ ಗಾಲಿ ಹೆಚ್ಚಿರೋದು ಬದ್ನಿಕಾಯಿ ಬೇಕ್ರಿ, ದೊಡ್ಡದಾಗಿರೋದು. ಅದಕ್ಕೊಂದು ಸ್ವಲ್ಪ ಮೇಲೆ ಡೆಕೋರೇಷನಿಗೆ ಕೊತ್ತಂಬರಿ, ಹವೀಜ್ ಪುಡಿ ಬೇಕ್ರಿ, ಮೇನ್ ಕಡ್ಲಿ ಹಿಟ್ರಿ, ಸ್ವಲ್ಪ ಖಾರದ ಪುಡಿ, ಆಮ್ಚೂರು ಪೌಡ್ರು, ಉಪ್ಪು ಬೇಕ್ರಿ, ಮತ್ತು ಸ್ವಲ್ಪ ಜೀರಿಗೆ ಪುಡಿ ರೀ. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ. ಈಗ ಈ ಥರ ಕಡ್ಲಿ ಹಿಟ್ಟನ್ನ ಇದಕ್ಕೆ ಹಾಕ್ಕೊಳ್ಳೋಣ್ರಿ ಒಂದು ಬೌಲಿಗೆ ಹಾಕ್ಕೊಂಡು ಇದ್ರಾಗ ಒಂದು ಸ್ವಲ್ಪ ಹವೀಜ್ ಪುಡಿ ಹಾಕ್ಕೊಳ್ಳೋಣ್ರಿ, ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಳ್ಳೋಣ್ರಿ, ಸ್ವಲ್ಪ ಜೀರಿಗೆ ಪುಡಿ ಹಾಕೋತೇನೆ ರೀ, ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇಷ್ಟು ಹಾಕ್ಕೊಂಡು ಇದ್ರಾಗ ಒಂಚೂರು ನಿಂಬೆಹಣ್ಣು ಬೇಕು, ಇಲ್ಲ ನಿಮ್ಗೆ ಆಮ್ಚೂರು ಪೌಡ್ರ್ ಯೂಸ್ ಮಾಡಿರಿ, ನನ್ನ ಕಡೆ ಇಲ್ಲ, ನಾನು ಹಾಗಾಗಿ ನಿಂಬೆಹಣ್ಣು ಯೂಸ್ ಮಾಡಾಕತ್ತೇನೆ ರೀ. ಸ್ವಲ್ಪ ಇದ್ರಾಗ ಕೊತ್ತಂಬರಿ ಹಾಕೊಂಡ್ರಿ, ಈ ಥರ ಕಲ್ಸೋಣ್ರಿ. ಸ್ವಲ್ಪ ಎಣ್ಣೆ ಹಾಕೋರಿ. ಬರ್ರಿ, ಇದೈತಲ್ರಿ ಈ ಥರ ಹಿಂಗೆ ಇದ್ರಾಗ ಬದ್ನಿಕಾಯಿ ಗಾಲಿ ಗಾಲಿ ಮಾಡಿದ್ವಲ್ರಿ, ಅದನ್ನ ಎದ್ದು ಇದಕ್ಕೆ ಹಾಕ್ರಿ ನೋಡ್ರಿ. ಈ ಥರ ಇದು ರೊಟ್ಟಿ ಜೋಡಿ, ನೀವು ಚಪಾತಿ ಜೋಡಿ ತಿನ್ನಕ್ಕೆ ಚಲೋ ಅನ್ನಿಸ್ತೈತಿ ಸೈಡ್ ಡಿಶ್ ಆಗಿ. ಬರೀ ಮೂಲಂಗಿ ಸೌತೆಕಾಯಿ ತಿಂದು ತಿಂದು ಬೇಜಾರಾಗಿರ್ತೈತಲ್ರಿ ಮನ್ಯಾಗ, ಆವಾಗ ಈ ಥರ ಮಾಡ್ಕೊಂಡು ತಿನ್ನಿರಿ. ಹಂಗೆ ಬದ್ನಿಕಾಯಿ ಯಾರೂ ತಿಂತಿರೋದಿಲ್ಲ ಮನ್ಯಾಗ ರೀ, ಪಲ್ಯ ಗಿಲ್ಯ. ಆವಾಗ ಏನು ಮಾಡೋದ್ರಿ, ಈ ಥರ ಗಾಲಿ ಗಾಲಿ ಹೆಚ್ಕೊಂಡು ಒಂಥರ ಸ್ಪೆಷಲ್ ಅನ್ನಿಸ್ತೈತಿ ಇದು, ಮಾಡ್ಕೊಂಡು ಈ ಥರ ತಿನ್ನಿರಿ. ಬರ್ರಿ, ಈ ಥರ ಹಿಂಗೆ ಮತ್ತೊಂದು ಸರಿ ಹೊಳ್ಸುನ್ರಿ. ಇದನ್ನು ಎಣ್ಣೆ ಹಾಕ್ಕೊಂಡು ಒಂಚೂರು ಮ್ಯಾಲೆ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡ್ರಿ, ಅದು ಫ್ರೈ ಆಗ್ಬೇಕಲ್ರಿ, ಸ್ವಲ್ಪ ಸ್ವಲ್ಪ ರೀ, ಭಾಳ ಅಲ್ಲ. ಬರ್ರಿ, ಇನ್ನೊಂದು ಮೆಥಡ್ ಒಳಗೆ ತೋರಿಸ್ತೀನಿ. ಸ್ವಲ್ಪ ನೀರು ಹಾಕಿನೂ ಕಡಲೆ ಹಿಟ್ಟಿನ್ಯಾಗ ಎಲ್ಲ ಸಾಮಾನು ಹಾಕಿ ಒಂದು ಹೇಳಿದ್ನಲ್ರಿ, ಹಾಕಿ ಈ ಥರನೂ ಮಾಡ್ಬೋದು ರೀ. ನೋಡಿರಿ, ಈ ಚರ ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ ಮ್ಯಾಲೆ, ಆಮೇಲೆ ಇದನ್ನ ಹೊಳಸಿ ಹಾಕ್ಬಿಡ್ರಿ ಈ ಥರ. ತಿನ್ನಕ್ಕೆ ಭಾರಿ ರುಚಿ ಅನ್ನಿಸ್ತಾವ್ರಿ ಇವು ಸೈಡ್ ಡಿಶ್ ಆಗಿ ಈ ಥರ ರೀ.
ಮಾಡಿದ್ದು ಫ್ರೈ ತಕ್ಕೋತೇನೆ ರೀ ಒಂದು ಪ್ಲೇಟಿಗೆ. ಈ ಥರ ಸರ್ವ್ ಮಾಡ್ತೇನೆ ರೀ. ಮೊದಲು ಮಾಡಿದ್ದು ನೋಡಿರಿ, ರೆಡಿ ಆಯ್ತು ಬದ್ನಿಕಾಯಿ ಫ್ರೈ ರೀ. ಈ ಥರ ಮಾಡ್ಕೊಂಡು ತಿನ್ನಿರಿ ರುಚಿ ರುಚಿಯಾಗಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.